Hello guys, ನಾನು ನಿಮ್ಮ ಶಿವು. ಎಲ್ಲರೂ ಹೇಗಿದ್ದೀರಾ? ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಆಯುಧ ಪೂಜೆ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಗಾಯ್ಸ್. ಆ್ಯಕ್ಚುಲಿ ನಾವಿವತ್ತು ನಮ್ಮೂರಿಂದ ಅಂದರೆ ನಮ್ಮೂರಿಂದ ತಿಪ್ಟೂರಿಗೆ ಹೋಗ್ತಾ ಇದ್ದೀನಿ. ತಮ್ಮನೇಲಿ ಆಲ್ರೆಡಿ ನೋಡಿರ್ತೀರಾ, ಎಸ್ ಕರೆಕ್ಟ್, ನೀವು ಗೆಸ್ ಮಾಡ್ತಾ ಇರೋದು. ಸುನಿ ಹೊಸ ಗಾಡಿ ಬುಕ್ ಮಾಡಿದ್ದಾನೆ, ಅದು ಇವತ್ತು ಡೆಲಿವರಿ ಇದೆ. ಇವತ್ತೇ ಆಯುಧ ಪೂಜೆ ಹಬ್ಬ ಇರೋದ್ರಿಂದ ಏನು ಗಾಡಿ ಪೂಜೆ ಮಾಡೋಕ್ಕಾಗಲಿಲ್ಲ, ಅರ್ಜೆಂಟ್ ಅರ್ಜೆಂಟಾಗಿ ಹೋಗ್ತಾ ಇದ್ದೀವಿ. ಈಗ ನಾನು ಪುನಿ ಹೋಗ್ತಿದ್ದೀವಿ. ಪುನಿ ಗಾಡಿ ನಮ್ಮನೆ ಹತ್ರನೇ ಹಾಕ್ಬಿಟ್ಟು ಸುನಿ ಮತ್ತು ಇನ್ನೊಬ್ಬ ಫ್ರೆಂಡು ಅವ್ರು ಆಲ್ರೆಡಿ ಮುಂದೆ ಹೋದರು, ಲೇಟ್ ಆಗಿಬಿಡುತ್ತೆ ಅಂತ. ಯಾಕೆಂದರೆ ಹಬ್ಬ ಇರೋದ್ರಿಂದ ಶೋರೂಮ್ ಬಾಗಿಲು ಕೂಡ ಕ್ಲೋಸ್ ಮಾಡ್ತಾರೆ ಶೋರೂಮ್ನ ಅಂತ. ನಾವು ಹಿಂದೆ ಇದ್ದೀವಿ, ಬಟ್ ಓಕೆ ಅವ್ರನ್ನ ಹಿಡಿಬೇಕು. ಹ್ಞೂ ಹೋಗೋಣ ಬನ್ನಿ. ಮತ್ತೆ ನಿಮಗೆ ಗಾಡಿ ಯಾವುದು ಏನು ಕತೆ ಅಂತ ಎಲ್ಲ ಅಲ್ಲೇ ನೋಡಿರಂತೆ, ಹೋಗೋಣ. ಇವಾಗ ನಾವು ಹಾಲ್ಕೂರ್ಕೆ ಬಿಟ್ಟಿದ್ದೀವಿ ಗಾಯ್ಸ್. ನಮ್ಮೂರಿಗೆ ತಿಪಟೂರು ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್. ಒಳ್ಳೆ ಬಿಸಿಲು ಹೊಡಿತಾ ಇದೆ ಮಚ್ಚ. ನೋಡಿದೆ ಮಚ್ಚ, ಬಟ್ ಗುಂಡಿ ಇರಲ್ಲ ಅಂದ್ಕೊಂಡೆ. ದೇವರಾಣೆಗಳು ಈ ಥರ ಗುಂಡಿಗಳು ಮರದ ಕೆಳಗಿದ್ರೆ ಗೊತ್ತೇ ಆಗಲ್ಲ ಮಚ್ಚ. ಏನಾದ್ರು ಆಯ್ತಾ? ಮಕ್ಳಿಗೆ ಏನು ಸಿಗ್ನಲ್ ಗಿಗ್ನಲ್ ಏನೂ ಗೊತ್ತಾಗಲ್ಲ ಗುರು. ಇಲ್ಲಂತೂ ರೆಡ್ ಇದ್ರು ಹೋಯ್ತಾರೆ, ಗ್ರೀನ್ ಇದ್ರು ಹೋಯ್ತಾರೆ, ಎಲ್ಲೋ ಇದ್ರು ಹೋಯ್ತಾರೆ. ನಾವು ಏನಿದ್ದಾಗ ಹೋಗ್ಬೇಕು ಅಂತ ಗೊತ್ತಾಗಲ್ಲ. ನಾವು ಗ್ರೀನಲ್ಲಿ ಇದ್ದಾಗ ಹೋದಾಗ ಅವ್ರು ರೆಡ್ ಇದ್ದಾಗ ಬರ್ತಾರೆ. ಗಾಡಿ ತಗೊಳ್ಳೋರೆ ಲೇಟಾಗಿ ಬರ್ತಾರೆ ಗೈಸ್. ಹ್ಞೂ ಹೆಲ್ಮೆಟ್ ಹೇಳ್ರಣ. ನೋಡಿ ಗಾಯ್ಸ್ ಹೆಂಗಿದೆ Honda showroom, Vignesh Honda Tiptur. Actually ಇದೇ ಗಾಡಿ ಕವರ್ ಆಗೈತೆ ನೋಡಿ. ಗೆಸ್ ಮಾಡಿ ಯಾವ ಗಾಡಿ ಅಂತ ನೋಡೋಣ. ಹ್ಞೂ
ನಾವು ಚಪ್ಪಲಿ ಬಿಟ್ಟೆ ಹೋಗ್ತೀವಿ. ಓಕೆನಾ?
ಗೈಸ್ ಡಾಕ್ಯುಮೆಂಟೇಷನ್ ಎಲ್ಲ ಆಗ್ತಿದೆ. ಸೂಪರ್ ಆಗೈತೆ ಗುರು ಶೋರೂಮ್ ಹತ್ರ, ಎಕ್ಸ್ಟ್ರಾ ಆರ್ಡಿನರಿ. ರೆಡಿ? ಹ್ಞೂ ಸ್ಟಾರ್ಟ್ ಕಣಪ್ಪ.
Okay, congratulation. Super super. ಅವಂದೇ ಬರಲಿಲ್ವಲ್ಲ. Congratulation Suni. ಹ್ಞೂ ಸೂಪರ್ ಸೂಪರ್. ಗೈಸ್ ಗಾಡಿ ನೋಡಿ ಗೈಸ್, ಲುಕಿಂಗ್ ನೈಸ್ ಅಲ್ವಾ?
ತಡಿ ಈ ಕಡೆ ನಿಂತ್ಕೊ ಒಂದ್ ಸ್ವಲ್ಪ.
ಸುನಿ ಎಲ್ಲಿ ಒಂದು ಸೆಕೆಂಡ್ ಎಲ್ಲಿ ಸುನಿ? ನಾನೇನು ಮಾಡಲ್ಲ ಗೈಸ್. ನೋಡಿ ಗೈಸ್ ಗಾಡಿ
ನೀನೇ ಕಾಲಿಗೆ ಇಟ್ಟಿದೆ ಅಂದ್ರೆ ಅವನಿಗೆ ಸ್ವಲ್ಪ ದಪ್ಪ.
ಏ ಕರೆಕ್ಟಾಗಿ ಐತಲ್ಲೇ. ಹ್ಞೂ wow sound
<laughs>
neutral first. Road clearance ಚೆನ್ನಾಗಿತ್ತಲ್ವಾ? Road clearance ದೊಡ್ಡದಾಗಿ ಕಾಣುತ್ತ ಮಚ್ಚ ಎಕ್ಸ್ಪಲ್ಸ್ಗಿಂತ.
ಟ್ಯಾಂಕ್ ದೊಡ್ಡ ಕೆ ಟಿ ಎಮ್ ಥರ ಮಾಡೋರು.
ಡಿಜಿಟಲ್ ಮೀಟರ್ ಸೂಪರ್ ಲುಕ್ ಆಗೈತೆ ಗುರು ಗಾಡಿ ಮಾತ್ರ.
ಕಾರ್ ಇನ್ನೂ ಒಂದು ಗಂಟೆ ಆದ್ರೂ ಆಗಲ್ಲ.
ನಾವು ಹೋಗಿರ್ತೀವಿ ಬಾಪ.
ಏ ಈಗ
ನಾವೆಲ್ಲಿಗೆ ಕೆಲಸ ಇದೆ ಅವನಿಗೆ, ಅವ್ನ ಗಾಡಿ ಪೂಜೆ ಮಾಡಿಲ್ಲ, ಇನ್ನು ನನ್ನ ಗಾಡಿ ಪೂಜೆ ಮಾಡಿಸಿಲ್ಲ, ಇದಕ್ಕೋಸ್ಕರನೇ ಬಂದಿದ್ದು.
ಗಣಪತಿ ಪೆಂಡಲ್ದಾಗ ಬರಲ್ಲ, ಹಿಂಗೆ ಹೋಗ್ತೀರ?
ಹಿಂಗೆ ಹೋಗಿರ್ತೀವಿ, ನೀವು ಮುಗಿಸ್ಕೊಂಡು ಬಾ. ನೀನು ನೀವಿರ್ತೀರ?
ಏ ಗಂಟ ಬಂದ್ರಿ ಅಂತ ಇನ್ನೆಂತ.
ಅದಕ್ಕೆ ಹೇಳಿದ್ದು ಕುಪ್ಪೂರಲ್ಲೇ ಮಾಡಿಸು ಅಂತ.
ಅಲ್ಲ, ಕುಪ್ಪೂರ ಮಾಡ್ಸೋಣ ಗಣಪತಿ
ಕುಪ್ಪೂರಲ್ಲಿ ಮಾಡಿಸೇ ಮಾಡಿಸ್ತೀವಿ ಬಿಡು, ನಾನು ಹೇಳಿಲ್ಲ ಅಂದ್ರೂ.
ಅಲ್ಲಿ ಮಾಡಿಸ್ತಾನ. ಅಲ್ಲಿ ಬೇನಹಳ್ಳಿಗೆ
ಹ್ಞೂ
ಇನ್ನೊಂದು ವಿಡಿಯೋ ನೋಡ್ಬೇಕು ಹೆಂಗೆ ಈ ಸ್ಕ್ಯಾರ್ ಕರ್ನಾಟಕ ಅಂದ್ರೆ ಕಲ್ಪತರುನ.
ಏ ವಿಘ್ನೇಶ್ ಹೊಂಡದ್ದು ಅಡ್ವರ್ಟೈಸ್ಮೆಂಟ್ ಮಾಡ್ತಾರಲ್ಲ, ಗಾಡಿ ಆಫರ್ ಇದೆ ಅದಿದೆ ಅಂತ, ಅದ್ರದ್ದು ಹೇಳ್ತ.
ನಿಮಗೂ ನನಗೂ ಭಯ.
ನಂಗೇನು ಬೈ, ನೀನು ನಾನು ಊರಲ್ಲಿ ಓಡಿಸ್ತೀನಿ, ನಾನು ಊರಲ್ಲಿ ಓಡಿಸ್ತೀನಿ ಬಾ.
ತಗೊಂಡು ಬಾ ಒಂದ್ಸತ್ತು. ಬಾರಪ್ಪ ನೀನು ಸುಮ್ಮನೆ
ತಾಕೀತ ಚಸ್ಮಾ ಅವನಿಗೆಲ್ಲ ಹೊಸ ಹೊಸದೇನು.
ರಾಮತಿ ಬಾ.
ಲೇ ನೀನು ತಗೊಳ್ಳೋ, ನೀನು ಓನರ್ ಲೇ, ನನಗೆ ಕೊಡ್ತೀಯಲ್ಲೋ ಲೇ, ಕೀ ಕೊಡೋ ಲೇ, ಕೀ ತಗೋ ವಾಪಸ್ ನೀನೇ ಇಟ್ಕೊಂಡು ನೋಡು, ಆಮೇಲೆ ಕೊಡ್ತೀನಿ ಅಂತ.
ಏ
ಏ ಇದನ್ನ ಫಿಟ್ ಮಾಡುವಾಗ ವಾಪಸ್ ಕೊಟ್ಟೆ ಕಣ ನಿಂಗೆ.
ಎರಡು ಬಂದು ಕೊಟ್ಟ
ಹ್ಞೂ ಎರಡು ಕೀ ಇದಾವಲ್ಲಪ್ಪ,
ಇದು ಒಂದೇ.
ಅವ್ರೊಂದು ಕೊಡ್ತಾರಲ್ಲ ಅವಾಗ.
ಹೌದು ಅದೇ.
ಹ್ಞೂ ನೋಡಿ ಟೂ ಟೆನ್ ಗಾಯ್ಸ್. ಬಾರೋ, ನೀನೇ ತಗೊಂಬರ್ತೀಯ ಮಚ್ಚ?
ಹ್ಞೂ, ಇದು ಹಿಂದೆ.
ಇದಕ್ಕೆ ಅಂತ ಇದು ಆನ್ ಮಾಡ್ತೀಯಾ ಕ್ಯಾಮ್ರಾ?
ಹಾಂ, ಆನ್ ಮಾಡು.
ನಿನ್ಗಂದ್ರೆ ಟೋಯಿಂಗ್ ಮಾಡೋಣ ಹೊಸ ಗಾಡಿ. ಅವ್ರು ಏನಿಲ್ಲ, ಎಷ್ಟೆಲ್ಲ ಕೊಟ್ಟು ಗಾಡಿ ತಗೊಂಡಿರ್ತೀವಿ, ಅವ್ರು ಒಂದು ಲೀಟ್ರ್ ಪೆಟ್ರೋಲ್ ಅವರೇ ಮಾಡಿರೋ ಆಗುತ್ತಲ್ಲೋ. ಗಾಯ್ಸ್ ಹೊಸ ಗಾಡಿ ಸೈಕಾಗೈತೆ ಮಾತ್ರ.
ಹಮ್ಸ್ಕೊಳ್ಳು.
ಹಾಂ ಪರವಾಗಿಲ್ಲ ಬಾ ನೋಡೋಣ. ಫೈ ಗಾಡಿ, five speed Suni, five speed ಇದು, ಫೈವ್ ಸ್ಪೀಡೇ, ಐದು ಐದು ಗೇರು.
ಹಾಂ, ಏನು ಗೇರ? ಹಾಂ,
ನಮಗೆ ಆರು ಅಂತ ಅವನು ಶೋರೂಮ್ ಅವನು, ಅವನಿಗೆ ಗೊತ್ತಿಲ್ಲ ಗುರು, ಅವನೇನು ಗಾಡಿ ಸೇಲ್ ಮಾಡ್ತಾನೆ ಏನೋ ಅಷ್ಟೇ.
ನೋಡಿಲ್ವಲ್ಲ ಅವನು.
ಬಟ್ ಇದ್ರ ಬಗ್ಗೆ ಮೀಟ್ರ್ ಬಗ್ಗೆ ಅಷ್ಟಾಗಿ ಏನು ಸಡನ್ನಾಗಿ ಗೊತ್ತಾಗಲ್ಲ ಸುನಿ, ಎಲ್ಲ ಇದರಲ್ಲೇ ತೋರ್ಸವ್ನೆ, ಸರ್ವಿಸ್ ಡೇಟು, ಸರ್ವಿಸ್ದು ಪ್ರತಿಯೊಂದು ಐತಿ ಇದರಲ್ಲೇ.
ಹಾಂ ಹ್ಞೂ ಹಾಂ, ಅದೇ
ಫೈನಲಿ ಕಂಗ್ರ್ಯಾಚುಲೇಷನ್ ಕಣಪ್ಪ, ಮೋಟೋ ಲಾಗಿಂಗ್ ಸ್ಟಾರ್ಟ್ ಮಾಡಿ ಇದರಿಂದ ಈಗ ಹೊಸ್ದಾಗಿ. ಹೆಲ್ಮೆಟ್ ತಗೊಂಡ?
ಹೆಲ್ಮೆಟ್ ಅವೆಲ್ಲ ಕೊಟ್ಟಿಲ್ಲ.
ಇವ್ರು ಇವ್ರು ಕೊಡಲ್ಲ, ಏ ಇವ್ರೊಂದು ಕೊಡ್ಬೇಕಣ, ಸ್ಪೆಂಡರ್ಗೆ ಕೊಡ್ತಾರಲ್ಲೋ, ಕೊಡ್ತಾರಂತ
ಹಾಂ, ಎಲ್ಲ ಎಲ್ಲ ಖಾಲಿ ಆಗ್ಯಾವಂತೆ. ಅಂದರೆ ಚೆನ್ನಾಗಿರೋದು ಕೊಡೋದು ಕರೆಕ್ಟಾಗಿ ಸಿಗ್ನಲ್ ಬೇಕಲ್ಲ.
ಅಲ್ಲ, ಇದ್ದಾಗ ಕೊಡ್ತಾರಂತ. ಪರವಾಗಿಲ್ಲ ಬಾ, ನಾವು ಮೂವಿಂಗಲ್ಲಿದ್ದಾಗ ಏನು ಮಾಡೋಕ್ಕಲ್ಲ. ನಿನ್ನ ಗಾಡಿಗೆ ಹೆಂಗೆ ಕೇಸ್ ಆಗಲ್ಲ ಬಾರೋ. ನೋಡಿ ನಮ್ಮವ್ರು ಹೆಂಗೆ ಬರ್ತಾನೆ, ಕೇಸ್ ಆದ್ರೆ ಆಗಲಿ ಅಂತ. ಏನು ಗೊತ್ತಾ ಸುನಿ, ಒಂಥರ ದೊಡ್ಡ ಗಾಡಿ, ನಂದು ನನ್ನ ಗಾಡಿ ಸ್ಟೇರಿಂಗ್ ಹಿಡ್ದಂಗೆ ಅನಿಸ್ತೈತೆ ನೋಡು.
ಹಾಂ ಹ್ಞೂ, ಅದೇ ಫೀಲು. ಹಾಂ, ಅಂದರೆ ಈಗ ಇನ್ನೊಂಚೂರು ಇವು ಆಕ್ಸೆಸರೀಸ್ ಹಾಕ್ಸಿದ್ರೆ ಇನ್ನೂ ದೊಡ್ಡದಾಗಿ ಕಾಣುತ್ತಲ್ಲ.
ಹ್ಞೂ ಫುಲ್ ಇಲ್ಲಿಂದ ತಕ ಬಂದ್ಬಿಡುತ್ತೆ ಆಕ್ಸೆಸರೀಸ್ ಹಾಕ್ಸಿದ್ರೆ.
ಹಾಂ
ಇಲ್ಲಾಂದ್ರೆ ಅದು ನೋಡಿ ಟೂ ಟೆನ್ ಅವ್ನು ಹಾಕ್ಸಿರೋದಕ್ಕೆ ಚೆನ್ನಾಗಿ ಕಾಣಿಸ್ತಿರೋದು, ಇಲ್ಲಾಂದರೆ ಬೋಳು ಬೋಳು.
ಹ್ಞೂ, ಅದು ಸಣ್ಣದು ಕಾಣೋದು. ಹಾಂ, ಈ ವಿನಿದೊಂದು ಐತಲ್ಲ
ಹಾಂ ಹಾಂ ಟೂ ಹಂಡ್ರೆಡ್ ಸಿ ಸಿ.
ಖಾಲಿ, ಅದು ಸುಮ್ಮನೆ ಏನೋ ಒಂಥರ ಚಿಕ್ಕದು ಕಾಣುತ್ತೆ.
ಹ್ಞೂ ಗೈಸ್ ನೋಡಿದ್ರಲ್ಲ ಗಾಡಿ ಸುನಿದು, ಹೋಂಡಾದು N X two hundred C C five speed ಗಾಡಿ ಗಾಯ್ಸ್ ಅದು. ಒಂದು ರೌಂಡ್ ಟೆಸ್ಟ್ ಡ್ರೈವ್ ಕೂಡ ಮಾಡಿದೆ, ಚೆನ್ನಾಗಿದೆ ಗಾಡಿ. ಬಟ್ ಎರಡು ಲಕ್ಷದ ನಾಲ್ಕು ಸಾವಿರ. ಈಗೆಲ್ಲ ಟ್ಯಾಕ್ಸ್ ಗಿಕ್ಸ್ ಇಲ್ವಲ್ಲ, ಅದಕ್ಕೆ ಕಡಿಮೆ ಆಗಿದೆ. ಇಲ್ಲಾಂದರೆ ಎರಡು ಮೂವತ್ತರ ತನಕ ಆಗುತ್ತಿತ್ತೇನೋ, ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಓವರಾಲ್ ಗಾಡಿ ಮಾತ್ರ ಸೂಪರಾಗೈತೆ.
ಅವರು ಇನ್ನೂ ಪೂಜೆ ಮಾಡಿಸ್ಕೊಳ್ಳೋಕ್ಕೋಸ್ಕರ ತಿಪಟೂರು ಗಣಪತಿ ಟೆಂಪಲ್ ಹತ್ರ ಬಿಟ್ಬಿಟ್ಟು ಅವ್ರನ್ನ ಗಣಪತಿ ಪೆಂಡಲ್ ಹತ್ರ. ನಮಗೆ ಸ್ವಲ್ಪ ಕೆಲಸ ಐತೆ, ಹಂಗಾಗಿ ನಾವು ಹೊರಟ್ಬಿಟ್ವಿ, ರಿಟರ್ನ್ ಹೋಗ್ತಾ ಇದೀವಿ. ಸಿಗೋಣ ಗಾಯ್ಸ್ ಇನ್ನೊಂದು ಸತಿ, ಅಂದರೆ ಇನ್ನೊಂದು ವಿಡಿಯೋಲಿ. Take care, bye bye.